ನಮಸ್ಕಾರ ಎಲ್ಲ ನಮ್ಮ ರಾಮದುರ್ಗ ಮಂದಿಗೆ. ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರೆ, ನಾವು ಹುಟ್ಟು ಹುಡುಗರು ಕೂಡಿಕ್ಯಾರ ನಮ್ಮೂರ ಬಗರ್ಗೊಳಕ್ ಹೊಂಟೇವಿ. ನಿಮಗೂ ತೋರಿಸ್ಬೇಕಂತ ಮನಸ್ಸಾತ, ಅದಕ್ಕೆ ತೋರಿಸ್ತೇವಿ, ನೋಡ್ಕೊಂಡ್ ತಗೊಂಡ್ ಬರ್ರಿ. ಬರ್ರಿ ಹೊಂಟೇವಿ ಹುಟ್ಟು ಹುಡುಗರು. ಬಾ ಮೇಸಿತ್ತಾಗ ಈಗ ಹುಟ್ಟು ಹುಡುಗರು ಹೊಂಟೇವಿ. ಇನ್ನು ಟೋಟಲ್ ಎರಡು ಕಿಲೋಮೀಟ್ರ್ ಐತಿ. ಹುಟ್ಟು ಹುಡುಗರು ಹಾಕೇವಿ, ನೋಡುವಂತ್ರಿ ಬರ್ರಿ. ಮಳಿ ಹತ್ತಿ ಟೋಟಲ್ಲಿ ನಾಲ್ಕೈದು ದಿವಸ ಆತ. ಹುಟ್ಟು ಹುಡುಗರು ಬಗರ್ಗೊಳಕ್ ನೀರು ಫುಲ್ ಹರಿಯಾತತಿ. ಹಿಂಗಾಗಿ ಬಗರ್ಗೊಳಕ್ ಹೋಗಬೇಕಂತ ಮನಸ್ಸಾತ, ಅದಕ್ಕೆ ಬಗರ್ಗೊಳಕ್ ಹೊಂಟ ಬಿಟ್ಟೇವಿ. ನಮ್ಮ ಹುಡುಗ ಟಾವೆ ಟಾವೆಲ್ಲ ತುರ್ಯಾಡ್ತಾನ, ಏನ್ ಮಾಡಕ್ ಬರ್ಲ, ತಲಿ ಹಾಪ ಎಳ್ಯಾದಾಗ. ಮತ್ ನಾವು ಹಂಗ ಹುಟ್ಟು ಹುಡುಗರು ಹಿಂದ್ ದನ ಗಿನ ಮಿಷಂತ ಬರತ್ತಾವ, ನಾವಿಬ್ಬರ ಬಡಾಶ್ ಹೊಂಟ್ ಬಿಟ್ಟೇವಿ. ಯಾಕಂದ್ರ ಫುಲ್ ಈಶಾಡ್ದೈತಿ ಇನ್ನೂ ಅಲ್ಲಿ ಕಡ್ತಮ್ ಕಡ್ತಮ್ ಅಂತೇಳಿ. ಬರ್ರಿ ಈಶಾಡ್ದು ಎಲ್ಲ ತೋರಿಸ್ತೇವೆ ನಿಮಗೆ. ನಾವು ಒಂದು ವಾರ ಆತ ಬ್ಲ್ಯಾಕ್ ವಿಡಿಯೋ ಹಾಕಿಲ್ಲ, ಯಾಕಂದ್ರೆ ಮಳಿ ಗಿಳಿ ಹತ್ತಿ ಕಾಲೇಜ್ಗೆ ಹೋಗಿ ಬರ್ಬೇಕಾದ್ರೆ ಯಾರು ಎಲ್ಲ ಲೇಟಾಗಿ ಬಾಳೆ ಹೇಳು ಅನ್ನೋದಾಗೈತಿ. ಅದಕ್ಕೆ ಇವತ್ತು ಹಾಕ್ತೇವಿ ನೋಡ್ರಿ ಫುಲ್. ಇವತ್ತ ಟಾವೆಲ್ ತುರ್ಯಾಡ ಮನುಷ್ಯ ಹೆಂಗೆ ತುರ್ಯಾಡ್ತಿ ಇನ್ನು ಅದು ಬಿಟ್ಟು ನಿನ್ ಚಡ್ಡಿ ಕದು ತುರ್ಯಾಡ್ತಾನ್ರಿ ಅಂತ ತುರ್ಯಾಡಂದ್ರ ಹುಡುಗ. ನಮಗೂ ಅಣ್ಣ ನಡ್ಕೊಂತ ಹೊಂಟ್ರೆ ಬ್ಯಾಸರ ಆತ, ಒಂದು ಹಾಡ ಹಾಡ್ತೇವಿ ಕೇಳ್ಕೊಂಬರ್ರಿ.
ನಾ ಏನ ಮಾಡೇನಿ ಕೆಡಕ, ನನ್ಯಾಕ ಮಾಡಿದಿ ಕುಡಕ, ನನ್ನಂತ ಹುಡುಗ
ನಾಯಿ ನನ್ಯಾಕ ಮಾಡಿದೆ ಕುಡುಕ, ನಾ ಏನ ಮಾಡೇನಿ ಕೆಡಕ, ನನ್ಯಾಕ ಮಾಡಿದೆ ಕುಡುಕ, ನನ್ನಂತ ಹುಡುಗ ಸಿಗುದಿಲ್ಲ ಗೆಳತಿ ಹೋಜಿ.
ನನ್ಯಾಕ ಮಾಡಿದಿ ಕುಡಕ, ನನ್ನಂತ ಹುಡುಗ ಸಿಗುದಿಲ್ಲ ನಿನಗ, ಹೋಗ ಬ್ಯಾಡ ಹುಡುಕಾಕ.
ಹಿಂಗ ಫುಲ್ ಮನ್ಸಿಗೆ ಹತ್ತೈತ್ರಿ ಹಾಡ. ಎಲ್ಲಿ ಒಂದ್ ಕಿಡ್ನಿ ಕಡೆ ಒಂದ್ ಒಂದ್ ಒಬ್ಬರ್ ಹತ್ತೈತ್ರಿ ಹಾಡಿ ಹಂಗ. ಅದಕ್ಕೆ ಇನ್ನೊಮ್ಮೆ ಹಾಡ್ತಾಂಬೇಕಾರೆ ಇನ್ನೊಂದ್ ಹಾಡ ಕೇಳ್ರಿ. ಹಾಡು ಮಹೇಶ್, ಒಂದ್ ಹಾಡ ಹಾಡು ಮತ್ತೊಂದ್ ಎದನಾರ.
ಹಾಡ್ಬೇಕು ಮತ್ತ ಕಟ್ ಮಾಡಿಲ್ಲ,
ಇಲ್ಲ ಹಾಡ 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 ಒಂದ್ ಬಿರ್ಸಿನ ಮ್ಯಾಗ ಮತ್ತೊಂದ್ ಹಾಡ.
ಕಟ್ ಮಾಡ.
Ready, one two three start. ಹಾದಿ ಬೀದಿ ತಿರುಗಾಡತನ ನಿನ್ನ ಫೋಟೋ ನೋಡ್ಕೊಂಡ, ಅವ್ವ ಅಪ್ಪ ಬರ್ತಾರ ಗೆಳತಿ ಹೋಗಲಾಕ ಕರ್ಕೊಂಡ, ಅವ್ವ ಅಪ್ಪ ಬರ್ತಾರ ಗೆಳತಿ ಹೋಗಲಾಕ ಕರ್ಕೊಂಡ, ದೇಶ ದೇಶ ಸುತ್ತಾಡಿದರು ನಿನ್ನಂತಗಿ ಸಿಗುದಿಲ್ಲ ಗೆಳತಿ, ನಾ ಹೊಂಟೆ ನಾ ನೋಡ ಬೊಗರಗೊಳ್ಳಕ.
ಅದಿ ಬೀದಿ ತಿರುಗಾಡ್ತಾನ ನಿನ್ನ ಫೋಟೋನ ಹಿಡ್ಕೊಂಡ, ಅವ್ವ ಅಪ್ಪ ಓಡಿ ಬರತಾರ ಹೋಗಲಾಕ ಕರ್ಕೊಂಡ, ಹೋಗಲಾಕ ಕರ್ಕೊಂಡ.
ನಾವು ಹೊಂಟ್ ಬಿಟ್ಟೇವಿ ಹಾದಿ ಹಿಡ್ಕೊಂಡ. ಹಾದ್ಯಾಗ ಎಲ್ಲ ಹಚ್ಚ ಹಸ್ರಾಗ್ಯಾವ. ಇದ ನೋಡ್ರಿ ಗುಡ್ಡ, ಇದ ರೋಡ ನಡ್ಕೊಂತ ಹೋಗೋ ರೋಡ್ ಇದ. ಈ ರೋಡ್ನ್ಯಾಗ ನೋಡ್ರಿ ಇಲ್ಲಿದ್ದ ಇದು ಹೈವೇ ಇದ್ದಂಗ ಎಲ್ಲರಿಗೆ ಕುರಿಯಾರ ಗಿರಿಯಾರ ಎಲ್ಲ ಇಲ್ಲಿ ಅಡ್ಡಾಡ್ತಾರ. ಹಂಗ ಕಾಂತತ್ ನೋಡ್ರಿ ಅದ ಗುಡ್ಡ. ಈಗ ನಾವು ಅಲ್ಲಿ ಅದ ಕೊಳ್ಳಕ ಹೊಂಟೇವಿ. ಅದ್ರ ಹೆಸರು ಬಂದ್ಬಿಟ್ಟ ಬಗರ್ಗೊಳ ಅದ್ರ ಹೆಸರ. ಆ ಬಗರ್ಗೊಳಕ್ ನಾವು ಹೊಂಟೇವಿ ಈಶಾಡಕ. ಹಿಂದ ಹುಡುಗರು ದನ ಗಿನ ಹೊಡ್ಕೊಂಡ್ ಬರತ್ತಾವ, ಯಾಕಂದ್ರ ದನಾನು ತೊಳಿತಾರಂತವ್ರ, ಅವ್ರ ಅಟ್ಟ ತೊಳಿಲಾರ್ದ. ಅದಕ್ಕ ಹೋಗುನ್ ಬರ್ರಿ ನಾವು.
ಜನ ಭಾಳ ಕರ್ರಗ್ಯಾವ.
ಇದ್ರ ಹೆಸರು ಬಂದ್ಬಿಟ್ಟ ಬಟ್ಟಿ ಮಣಕಂತ. ಅವಾಗಿನ ಕಾಲದಾಗ ಕಿಶೆದಾಗ ಹಾಕೊಂಡು ರೊಕ್ಕ ಹಾಕಿತ್ತಂತಿದ. ಈಗ ಯಾರು ರೊಕ್ಕ ಆಗುಲ್ಲ ಏನೂ ಆಗುಲ್ಲ ಅಂತ ಗುಡ್ದಾಗ ಅಡ್ಡಾಡತದ ನೋಡ್ರಿ ಹುಳ. ಇದ ಹುಳನ ಇದು ಯಾರು ರೊಕ್ಕ ಆಗುಲ್ಲ ಏನಾಗುಲ್ಲ. ಈಗೆಲ್ಲ ಡೂಪ್ಲಿಕೇಟ್ ಇದೆಲ್ಲ. ಸ್ವಿಮ್ಮಿಂಗ್ ಮಾಡಿ ಹೋಗೋದ್ ಬಿಡುದು ಗಸಲ್ನ ಹೋಗಿ ಬಿಡ್ತೈತೆ ಎತ್ತಾಗ ಎತ್ತಾಗ ಅಡ್ಡಾಡಕ್. ಬರ್ರಿ ಗುಡ್ಡದಾಗ ಹೊಂಟ ಬಿಟ್ಟೇವಿ.
ಆಗ ನೀರು
ಇದ ನೋಡ್ರಿ ನಮ್ಮೂರ್ ಗುಡ್ಡ. ಗುಡ್ಡದಾಗಿದ್ದ ನಾವು ಕಲ್ಲಾಗ ನಡ್ಕೊಂತ ಹೊಂಟೇವಿ. ಗಾಡಿ ಗಿಡಿ ಏನ್ ಬರಂಗಿಲ್ಲ. ಇಲ್ಲಿ ನವಿಲ್ ಹೋತ್ ನೋಡ್ರಿ ಹಾರ್ಕೊಂತ.
ಬರ್ರಿ.
ಹುಡುಗರತಿ ಹುಟ್ಟೂರು ನಡ್ಕೊಂತ ಹೊಂಟೇವಿ. ಇದ ನಮ್ಮೂರ್ ಕೊಳ್ಳ. ಅದು ಹುಟ್ಟು ಫ್ಯಾಕ್ಟ್ರಿ, ಫ್ಯಾಕ್ಟ್ರಿಯಿಂದ ಇದು ಹುಟ್ಟು ಗುಡ್ಡ. ಗುಡ್ಡದಾಗಿದ್ದ ಹುಟ್ಟು ಹುಡುಗರು ನಡ್ಕೊಂತ ಹೊಂಟೇವಿ. ಆದ ಕಾರಣ ನಾವೆಲ್ಲಾರು ನಡ್ಕೊಂತ ಹೋಗ್ಬೇಕಂತ ಅನಸ್ತಾ ನಡ್ಕೊಂತ ಹೊಂಟೇ ಬಿಟ್ಟೇವಿ ನೋಡ್ರಿ. ತೋರಿಸ್ತೇವೆ ಗುಡ್ಡ ಹೆಂಗೈತೆ ಅಂತೇಳಿ. ಕಂಟಿ ಗಿಂಟಿ ಭಾಳ ಅದಾವ ಇಲ್ಲಿ. ಒಬ್ಬೊಬ್ಬರ ಬಂದ್ರೆ ಹೆಣನ ಹಾಕತ್ ನೋಡಿ ನಿಮ್ಮದ. ಗುಡ್ಡ ಗಿಡ್ಡ ಮೈಮ್ಯಾಗ ಬೀಳ್ತೈತಿ. ಇದ ನೋಡ್ರಿ ಬಗುರ್ಗೊಳ. ಬಗುರ್ಗೊಳದಾಗ ಅದೇ ಈಗ. ಇದಿಷ್ಟು ಬಗುರ್ಗೊಳನ, ಇದಿಷ್ಟು ಅರಣ್ಯ ಪ್ರದೇಶ ಐತಿ. ಬರ್ರಿ ಹುಟ್ಟು ಹುಡುಗರು ಅಂತೇಳಿ ನೋಡ್ರಿ. ಇದಿಷ್ಟು ಗುಡ್ಡ ನೋಡ್ರಿ ಇದ. ಬರ್ರಿ ನಮ್ದು ಮಾಡ್ಕೊಂತ ಹೋಗೋಣ್ರಿ ಇನ್ನ. ಯಾಕಪ್ಪ ಅಂದ್ರ ಮಳಿ ಗಿಳಿ ಆಗಿ ಮಣ್ಣು ಹಳ್ಳ ಕೊಳ್ಳ ಹರಿದಾಡ ಇಲ್ಲಿ ನೋಡತ್ತೀರಿ ನೀವು ಹಿಂದ ನೋಡ್ರಿ. ಗೋವಾ ಅಲ್ಲಿ ಕೊಳ್ಳ ಹರಿಯಾತತಿ, ತೋರಿಸ್ತಾನ ಬರ್ರಿ. ಇದ ನೋಡ್ರಿ ಕೊಳ್ಳ. ಕೊಳ್ಳಕ್ ಇನ್ನೇನ್ ಬಂದ ಬಿಟ್ಟಿವಿ. ಇದೆಲ್ಲ ಹಾದಿ ಎಲ್ಲ ತೋರಿಸ್ತೇವಿ, ನೋಡೇ ಬಿಡ್ರಿ. ಇದಿಷ್ಟು ಆದ್ರೆ ಕೊಳ್ಳ ನೋಡ್ರಿ. ಇಲ್ಲಿ ಬಗ್ಗಿ ಹೋಗ್ಬೇಕ, ಯಾಕಂದ್ರ ಗಿಡ ಭಾಳ ಅದಾವ ಇಲ್ಲಿ. ಬಂದ ಬಿಡ್ತ್ರಿ ಆಕ್ಚುಲಿ ನಮ್ಮ ಬಗರ್ಗೊಳ್ಳ. ನೋಡೇ ಬಿಡ್ರಿ. ಇದು ತಳಗಿನ ಹೊಂಡ. ತಳಗಿನ ಹೊಂಡ ಬಂತ. ಇದ ನೋಡ್ರಿ ಕೆಳಗಿನ ಹೊಂಡ. ಬರ್ರಿ ಹಂಗಾದ್ರ ನಾನು ಆ ನೀರಾಗ ಹೋಗೇ ಬಿಡ್ತೇನಿ. ಟಾಟಾ. ನೀರಂತೂ ಫುಲ್ ಐತಿ. ಆದ ಕಾರಣ ನಾವು ಇಕ್ಕಟ್ ಅಂಗಿ ಹಿಂಗಿ ಕಡ್ದ ಹೋಗಿ ಹೊಳ್ಯಾಗ ನಿಮಗೂ ತೋರಿಸ್ತೇವೆ. ಬರ್ರಿ ಹೋಗೋಣ ಮ್ಯಾಗಿನ ಹೊಂಡಕ್ಕ. ಮ್ಯಾಗಿನ ಹೊಂಡಕ್ಕೆ ಹೋಗ್ ಬರ್ರಿ. ಈಗ ಹುಟ್ಟು ಹುಡುಗರು ಮ್ಯಾಗಿನ ಹೊಂಡಕ್ಕೆ ಹೋಗ್ತೇವಿ. ಬರ್ರಿ ಗುಡ್ಡ ಹತ್ತುನ್ರಿ. ಬರ್ರಿ ಬರ್ರಿ. ಎಷ್ಟೈತಿ ಬಹಾತ
ಓಕೆ.
ಸ್ಟಾರ್ಟ್ ಮಾಡ.
ಪ್ರಯತ್ನ ಮಾಡ್ತೇವೆ ಹೊರಗೆ ಬಂದು ಹಂಗ ಆತ ಬರ್ಲಿಕ್ಕೆ ಬರ್ತೇವೆ ನಾವು. ನಾವ್ ವಿಡಿಯೋದ ಬರಾರ ಅದು ಮತ್ತೆ ನಡ್ರಿ ನೀವು.
ಹಚ್ಲೇ ನಾಳೆ ಕಿಡಿ.
ಆಮೇಲೆ ಪ್ಲೇ ಮಾಡಿ ನಮಗ ಆ ರಾಮ ಪ್ರಯತ್ನ ಸಾಂಗ್ ಅಲ್ಲೇ.
ಹಾ, ಕಟ್ ಮಾಡಿ ಸಾಕು. ಬರ್ರಿ ಎಲ್ಲಾರು ಮ್ಯಾಗಿನ ಹೊಂಡಕ್ ಹೋಗೋಣ.
ಹೊಡಿ ಹೊಡಿ ಹೊಡಿ
ಫೋನ್ ತಗೊಂಬಲ್ಲಿ.
ತಿಕ್ಕೊಂಡಿನ.
ಹಾ,
ಈ ಮೆನ್ನುಗಳು ಮುಖ.
ಬರ್ರಿ ಬರ್ರಿ, ಬಡಾಯ್ತು. ಬಾ ಬಡಾಯ್ತು ಬಾ. ಬರ್ರಿ ಓಯಪ್ಪ, ಹೆದರಿಕೆ ಆಗತೈತಿ ಇಲ್ಲಿ ಬಿದ್ರಿ ಕಲಾಸ. ಬಡಾಯ್ತು ಬರ್ರಿ. ತಮ್ಮ ಬಡಾಯ್ತು ತಮ್ಮ. ಬಂದೀವಿ ಆಕ್ಚುಲಿ ನಮ್ ನೋಡ್ಬೇಡ್ರಿ. ತಮ್ಮ ತಮ್ಮ ಹಂಗ ತಮ್ಮ. ಕ್ಯಾಮ್ರಾಮ್ಯಾನ ಮುಂದಕ್ ಬಾರಪ್ಪ, ಮುಂದಕ್ ಬಿದ್ದಿದ್ದಿ. ಈ ಇಲ್ಲಿ ಗುಡ್ದಾಗ ಕುಂತ ಒಂದ್ ಹಾಡ್ ನೆನಪಾಗತೈತಿ, ಹಾಡೇ ಬಿಡ್ತಾನ ನೋಡ್ರಿ. ಹಚ್ಚಿಲ್ಲ ನೀ? ಕಾಲೇಜ ಬಿಡಿಸಿ ಕರ್ಕೊಂಡ ಹೋಗಿ ಕುಂತಿ ಗುಡದಾಗ, ಹಾನಿ ಮಾಡಿ ಹೇಳಿದ್ದಿ ಗೆಳತಿ ಪರಮೇಶ್ವರನ ಮನಿಯಾಗ, ಕೂಡಿದಿ ನನ್ನಾಗ ಆಡಿದಿ ಹೊಳಿಯಾಗ, ಬಿದ್ದ ಸಾಯಲೇನ ಬಗುರಗೊಳ್ಳ. ಸಾಕಿನ್ನ ಹಾಡ ಗಿಡ ಹಾಡೋದ್ ಬೇಡ, ಬರ್ರಿ ಬಗೊಳ ನಾನ ತೋರಿಸ್ತೇನೆ, ಇನ್ನ ಇನ್ನು ಮ್ಯಾಗಿದ್ದ ತೋರಿಸ್ತಾನ ಬರ್ರಿ. ಇದು ಈ ಗುಡ್ಡ ಹತ್ಬೇಕಾದ್ರೆ ಭಾಳ ಕಷ್ಟ ಐತ್ರಿ, ಯಾಕಂದ್ರೆ ಸಣ್ಣ ಸಣ್ಣ ಹುಡುಗರು ಬಂದು ಬಿದ್ದು ಸತ್ತೋಕಾವ ಇಲ್ಲಿ. ಇದು ಆ್ಯಕ್ಚುಲಿ ನಮ್ಮ ಬೊಗರುಗಳ ನೀರಿಗೆ ಹರಿಯಾದತಿ ಇದಿಷ್ಟು ಅದ ಒಳ್ಳೆ ಅಲ್ಲಿ ಹರಿದೈತಿ ನೋಡ್ರಿ. ಇವೆಲ್ಲ ಹರಿದು ಎಲ್ಲ ಬೊಗರುಗಳ ನೀರ. ಇದು ಬೊಗರುಗಳ ಗುಡ್ಡನ. ಇದಿಷ್ಟು ನೀರ್ ಐತಿ ನೋಡ್ರಿ ಸಾವ್ಕಾರ, ನೋಡ್ಕೊಂತೀರ್ರಿ. ನಾವೆಲ್ಲ ವಿಡಿಯೋದಾಗ ತೋರಿಸ್ತೇವಿ. ಮಹೇಶ್ ಹಾಯ್ ಮಾಡುವ. ಹಂಗೆ ಬಿರ್ಸಿನ ಮ್ಯಾಗ ಕದ ಬಿಟ್ರು ನೋಡ್ರಿ ಹುಡುಗರ. ಬಡಾಶ್ ಬರ್ರಿ, ಈಗ ಹೊಳ್ಯಾಗ ಹೋಗಿ ಜಿಗದ ಬಿಡುನು. ಇದ ಬೊಗರುಗಳ ಈಶಾಡ್ತೇವೆ ನೋಡ್ರಿ. ತಳಗಿನ ಹೊಂಡದ ರಮೇಶ್ ಅದ ನೋಡ್ರಿ, ರಮೇಶ್ ತೋರಿಸ್ತೇವೆ ನೋಡ್ರಿ ಇಲ್ಲಿ. ರಮೇಶ್ ಅಣ್ಣ ನಿಂತಾನ ಅವ, ಚ ಇಲ್ಲಿ ಮ್ಯಾಗ ಬರ್ಲ ಅಂತ ಹೆದ್ರ್ಯಾನವ, ಅದಕ್ಕೆ ಇಲ್ಲೇ ಮಾಡತ್ತೀವಿ. ಇದ ನೋಡ್ರಿ ಬಗರ್ಗೊಳ ಟ್ಯಾಂಪ್ಲೇಟ್ಸ್. ಹಕ್ಕ ಮಹೇಶ್ ಜಿಗಿ. ಅಂಗಿ ಕಡೆ ಶುರು ಮಾಡೇ ಬಿಟ್ಟಿವಿ, ಹೋಗಿ ಈಶಾಡಿ ಈಶಾಡ್ತೇವಿ, ನಿಮಗೂ ತೋರಿಸ್ತೇವೆ ಬರ್ರಿ. ಬರ್ರಿ, ಹಿಂಗ ಹಾಕಿ ಯಾರಲ್ಲಿ ಹೋಗಿ ಜಿಗಿನು ಬರ್ರಿ. ಚಲೋ ಇಲ್ಲ ಸ್ಪೀಡ್ ಬರ್ರಿ.
ಫುಲ್ಲ ನೀರ್ ಐತಿ, ಬರ್ರಿ ನೀವು ಈಜಾಡಕ. ಈ ಕೊಳ ವಿಸಿಟ್ ಮಾಡ್ರಿ. ಹಾ, ಚಾಲ ಮಾಡೀಗ. ಹಾಯ್ ಫ್ರೆಂಡ್ಸ್, ಇಲ್ಲಿ ಕೊಳ ಫುಲ್ ಹರಿಯಾತೈತಿ, ಭಾಳ ಕೆಟ್ಟ ಐತಿ. ಬರ್ರಿ ನೀವನ್ನೇ. ನೀರ್ ಕಡಿಮೆ ಐತಿ, ನೀರ್ ಸಾಕ್ ಸಾಕ್ ಸಾಕ್. ಬರ್ರಿ ಎಲ್ಲಾರ್ಗೆ ಮತ್ತೆ ಮುಂದಿನ ವಿಡಿಯೋದಾಗ ಶಿವನ್ ಅಂತ ಹೇಳ್ತಾ, ಮತ್ತೆ ಇದೇ ರೀತಿ ಯಾವ್ದಾರ ಗುಡ್ಡ ಗಿಡ್ಡಕ್ಕೆ ಎಲ್ಲಾರು ಹೋದ್ವಿ ಅಂದ್ರೆ ಮತ್ತೆ ಬ್ಲ್ಯಾಕ್ ವಿಡಿಯೋ ಮಾಡ್ತೀವಿ. ಎಲ್ಲರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಎಸ್ ಎ ವಾಯ್ಸ್ ಅಂತ ಐತಿ. ಎಲ್ಲ ಕೋಳಿಗಳು ಹರಿಯತ್ತಾವ. ಬಾಯ್ ಶಿವ್.